ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ನೋಡಿ ಫ್ರೆಂಡ್ಸ್, ನಾವು ಇಲ್ಲಿ ಬೋಟ್ ಹೌಸಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ ನಾವು ಶಂಕರಾಚಾರ್ಯ ಮಂದಿರ್ಗೆ ಹೋಗ್ತಾ ಇದ್ದೀವಿ. ಈಗ ಸುಮಾರು ಒಂಬತ್ತು ಗಂಟೆ ಆಗಿದೆ. ಸೊ ಹೋಗೋಣವಾ?
ಈಗ ನೋಡಿ, ನಾವು ಶಿಕಾರ ರೈಡಲ್ಲಿ ಹೋಗ್ತಾ ಇದ್ದೀವಿ. ಈ ಕಡೆಯಿಂದ ಫುಲ್ ಆ ಕಡೆಗೆ ನಾವು ಇದರಲ್ಲೇ ಹೋಗಬೇಕಾಗತ್ತೆ, ಬೋಟ್ ಹೌಸಿಂದ ನಾವು ಹೋಗೋದಾದರೆ. ಹಾಗೆ ಈಗಾಗಲೇ ನಾನು ಸಾಕಷ್ಟು ಕಾಶ್ಮೀರದ ವ್ಲಾಗ್ಸ್ಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋಸ್ಗಳನ್ನೆಲ್ಲ ನೋಡಿಕೊಂಡ್ರೆ ನೀವು ಕಂಪ್ಲೀಟಾಗಿ ಟೂರ್ ಪ್ಲ್ಯಾನನ್ನು ನೀವು ಕೂಡ ಮಾಡ್ಕೊಳ್ಬೋದು. ಸೊ ಈಗ ನೋಡಿ, ನಾವು ಶಿಕಾರ ರೈಡಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಶಿಕಾರ ರೈಡಲ್ಲಿ ಹೋಗುವಾಗ ಏನಾಗಿತ್ತು ಹೇಳೋದನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಮತ್ತೇನಂದರೆ ಏನಕ್ಕೆ ನಾವು ಅಷ್ಟು ಕೇರ್ಫುಲ್ ಆಗಿರಬೇಕು ಹೇಳೋದನ್ನು ಹೇಳಿದ್ದೀನಿ. ಮತ್ತೆ ನೋಡಿ, ಇಲ್ಲಿ ಈಗ ನಾವು ಈ ರಿವರನ್ನು ಪಾಸ್ ಮಾಡಿಬಿಟ್ಟು, ಈ ಲೇಕನ್ನು ಪಾಸ್ ಮಾಡಿ ಆ ಕಡೆಗೆ ಹೋಗ್ತಾ ಇದ್ದೀವಿ. ಆ ಕಡೆಗೆ ನಮಗೆ ಕಾರ್ ಬಂದಿರುತ್ತೆ. Shankaracharya temple ಆ್ಯಕ್ಚುಲಿ ಕಾಶ್ಮೀರದಲ್ಲಿ ತುಂಬ ಫೇಮಸ್ ಇದೆ. ಈ ದಲ್ ಸರೋವರದ ಪಕ್ಕಕ್ಕೇನೆ Shankaracharya temple ಬರುತ್ತೆ ಫ್ರೆಂಡ್ಸ್. ಸೊ ಈಗ ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ.
ಈಗ ನೋಡಿ, ನಾವು ಶಂಕರಾಚಾರ್ಯ ಮಂದಿರ ಹೋಗೋದಕ್ಕೆ ಅಂತ ಬಂದಿದ್ದೀವಿ. ಬಟ್ ಅಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿದೆ ಹೇಳ್ಕೊಂಡು ಒಂದು ಸ್ವಲ್ಪ ದೂರನೇ ನಿಲ್ಲಿಸಿದ್ದಾರೆ. ಅಂದರೆ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಕಾರ್ ನಿಲ್ಲಿಸಿದ್ದಾರೆ ಫ್ರೆಂಡ್ಸ್. ಸೊ ಈಗ ನಾವು ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಟೋ ಕೂಡ ಇದೆ, ಆಟೋ ಹಂಡ್ರೆಡ್ ರುಪೀಸ್ ತೊಗೋತಾರೆ. ಬಟ್ ತುಂಬ ಜನ ಅದಕ್ಕೆ ವೇಟಿಂಗಲ್ಲಿದ್ದಾರೆ, ತುಂಬ ಆಟೋ ಇಲ್ಲ. ಅದಕ್ಕೋಸ್ಕರ ನಾವೀಗ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಹೋಗುವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಫುಲ್ ಎಲ್ಲ ಖಾವಾ ಕುಡಿತಾ ತಿಂಡಿ ತಿಂತಾ ಹೋಗ್ತಾ ಇದ್ದಾರೆ. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ಚಳಿ ಇದೆ.
ಹಾಗೆ ಈ ಕಡೆಗೂ ನೋಡಿ ಫುಲ್ ಎಲ್ಲ ಚೆಕ್ಕಿಂಗ್ ಇದೆ ಫ್ರೆಂಡ್ಸ್, ಎಲ್ಲ ಚೆಕ್ ಮಾಡೇ ಬಿಡ್ತಾರೆ ಜನರನ್ನ. ಈಗ ನೋಡಿ, ನಾವು Shankaracharya temple ಎಂಟ್ರೆನ್ಸ್ನಲ್ಲಿದ್ದೀವಿ. ಈಗ ನೋಡಿ ಮೇಲ್ಗಡೆ ಹೋಗ್ತಾ ಇದ್ದೀವಿ.
ಈಗ ನೋಡಿ, ಸ್ಟೆಪ್ಸ್ ಹತ್ತೋದಕ್ಕೆ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಟೋಟಲ್ ಆಗಿ ಟೂ ಸಿಕ್ಸ್ಟಿ ಸ್ಟೆಪ್ಸ್ ಇದೆಯಂತೆ. ಈಗ ಹತ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್.
ಆ್ಯಕ್ಚುಲಿ ಈ Shankaracharya temple ದಲ್ ಸರೋವರದ ಪಕ್ಕಕ್ಕೆ ಬರುತ್ತೆ. ಅಂದರೆ ಫುಲ್ ಮೇಲ್ಗಡೆ ಹತ್ಕೊಂಡು ಬರಬೇಕು. ಆ್ಯಕ್ಚುಲಿ ಇದು ಸಮುದ್ರ ಮಟ್ಟದಿಂದ ಸುಮಾರು ಒಂದು ಸಾವಿರ ಅಡಿ ಎತ್ತರದಲ್ಲಿ ಗೋಪಾದ್ರಿ ಬೆಟ್ಟದ ಮೇಲೆ ಇದೆ ಅಂತ ಹೇಳ್ತಾರೆ. ಮತ್ತು ಪ್ರತಿ ವರ್ಷ ಅಮರನಾಥ ಯಾತ್ರೆಗೆ ಹೋಗೋರು ಖಂಡಿತ ಈ ದೇವಸ್ಥಾನಕ್ಕೂ ಬಂದೇ ಅಲ್ಲಿ ಹೋಗ್ತಾರೆ ಅಂತ ಹೇಳ್ತಾ ಇದ್ರು.
ಜಸ್ಟ್ ನೋಡಿ, ನಾವು ಸಿಕ್ಸ್ಟಿ ಸ್ಟೆಪ್ಸನ್ನು ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಫುಲ್ ಮೇಲ್ಗಡೆವರೆಗೆ ಹೋಗ್ಲಿಕ್ಕಿದೆ.
ಆ್ಯಕ್ಚುಲಿ ಈ ಶಂಕರಾಚಾರ್ಯ ದೇವಸ್ಥಾನಕ್ಕೆ ಮೊದಲು ಜ್ಯೇಷ್ಠೇಶ್ವರ ದೇವಾಲಯ ಅಂತ ಕರೀತಾ ಇದ್ರಂತೆ. ಕ್ರಿಸ್ತಶಕ ಪೂರ್ವ ನಾಲ್ಕನೇ ಶತಮಾನದಲ್ಲಿ ಕಾಶ್ಮೀರವನ್ನು ಆಳ್ತಾ ಇದ್ದಂಥ ರಾಜ ಗೋಪಾದ್ರಿ ಅನ್ನೋರು ಈ ಬೆಟ್ಟದ ಮೇಲೆ ಶಿವ ದೇವಸ್ಥಾನವನ್ನ ಕಟ್ಟಿಸಿದ್ರು. ಸೊ ಅಷ್ಟಭುಜಾಕೃತಿ ವೇದಿಕೆ ಮೇಲೆ ಈ ದೇವಸ್ಥಾನ ಇದೆ. ಮತ್ತೆ Kashmir ಶೈಲಿ ವಾಸ್ತುಶಿಲ್ಪವನ್ನ ಈ ದೇವಸ್ಥಾನ ಹೊಂದ್ಕೊಂಡಿದೆ. ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ಆದಿಗುರು ಶಂಕರಾಚಾರ್ಯರು ಇದೇ ದೇವಸ್ಥಾನಕ್ಕೆ ತಪಸ್ಸನ್ನ ಮಾಡೋದಕ್ಕೆ ಅಂತ ಬಂದ್ರು. ಶಂಕರಾಚಾರ್ಯರು ಇದೇ ದೇವಸ್ಥಾನದಲ್ಲಿ ಇದೇ ಶಿವಲಿಂಗವನ್ನ ಪೂಜೆ ಮಾಡ್ತಾ ಅವರು ತಪಸ್ಸನ್ನ ಮಾಡ್ತಾ ಇದ್ರು. ಮತ್ತೆ ಇದು ಸೌಂದರ್ಯ ಲಹರಿಯನ್ನ ರಚಿಸಿದ್ದು ಕೂಡ ಇಲ್ಲೇ ಅಂತಾನೆ ಹೇಳ್ತಾರೆ. ಸೊ ಇದರಿಂದ ಆಮೇಲೆ ಇದೇನಾಯ್ತು, ಶಂಕರಾಚಾರ್ಯ ದೇವಸ್ಥಾನ ಅಂತ ಪುನರ್ನಾಮಕರಣ ಆಯ್ತಂತೆ.
ಈಗ ನೋಡಿ, ನಾವಿಲ್ಲಿ ಮೇಲ್ ಬಂದಿದ್ದೀವಿ. ಚಪ್ಪಲಿ ಎಲ್ಲ ಇಲ್ಲೇ ಹೊರಗಡೆಗೆ ತೆಗೆದಿಟ್ಬಿಟ್ಟು ಹೋಗಬೇಕು. ಈಗ ಇಲ್ಲಿ ನೋಡಿ, ಇಲ್ಲಿ ಬಂದ್ಮೇಲೆ ಕೂಡ ಫುಲ್ ಒಳಗಡೆ ಹೋಗೋದಕ್ಕೆ ಸ್ಟೆಪ್ಸ್ ಇದೆ. ಹರ ಹರ ಮಹಾದೇವ್. ಫ್ರೆಂಡ್ಸ್, ಈಗ ಫುಲ್ ಮೇಲ್ಗಡೆವರೆಗೆ ಬಂದಿದ್ದೀವಿ. ಬಟ್ ಒಳಗಡೆ ಫೋಟೋ ವಿಡಿಯೋ ಯಾವುದೂ ಅಲೋ ಇಲ್ಲ. ಸೊ ಇಲ್ಲಿವರೆಗೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಹೇಗಿದೆ ಅಂತ. ಹಾಗೆ ನಾವೀಗ ದರ್ಶನ ಮಾಡ್ಕೊಂಡು ಬರ್ತೀವಿ.
ಹಾಗೆ ನೀವು ಇಲ್ಲಿ ನಿಂತ್ಕೊಂಡು ಫುಲ್ ಶ್ರೀನಗರದ ಸೌಂದರ್ಯವನ್ನು ಸವಿಬಹುದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ ನೋಡೋದಕ್ಕೆ. ಹಾಗೆ ಈಗ ನಾವು ದೇವರ ದರ್ಶನಕ್ಕೆ ಅಂತ ಇನ್ನೂ ಮೇಲ್ಗಡೆ ಹೋಗ್ತಾ ಇದ್ದೀವಿ.
ಮತ್ತೆ ನೋಡಿ, ಈಗಾಗಲೇ ನಾನು ಸಾಕಷ್ಟು Kashmir, ಡೆಲ್ಲಿ ವ್ಲಾಗ್ಸ್ಗಳನ್ನೆಲ್ಲ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳು ಮತ್ತು ಟ್ರಾವೆಲ್ ವ್ಲಾಗ್ಸ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇಲ್ಲಿ ತಿರುಗಿ ಬರುವಾಗ ಒಂದೆರಡು ಚಿಕ್ಕ ಚಿಕ್ಕ ಶಾಪ್ಗಳಿವೆ. ಸೊ ನಮಗೆ ಈ ಶಂಕರಾಚಾರ್ಯ ದೇವಸ್ಥಾನದ ಏನಾದರೂ ಐಟಮ್ಗಳು ಬೇಕು ಅಂದರೆ ನಾವಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆ ಕೆಳಗಡೆ ಇಳಿದು ಬಂದ ಮೇಲೆ ಕೂಡ ಇಲ್ಲಿ ಪ್ರಸಾದ ವ್ಯವಸ್ಥೆ ಇದೆ ಫ್ರೆಂಡ್ಸ್. ಇಲ್ಲಿ ಈಗ ನೋಡಿ ಪ್ರಸಾದವನ್ನು ನಾವು ತಗೊಳ್ತಾ ಇದ್ದೀವಿ. ಪೊಟೊಟೊ ಪೊಟ್ಯಾಟೊ ವೆಜಸ್ ಮತ್ತು ಟೀ ವ್ಯವಸ್ಥೆ ಕೂಡ ಇತ್ತು. ಸೊ ಬೆಳಗ್ಗೆ ಬೆಳಗ್ಗೆ ನಾವು ಬಂದಿದ್ವಿ ಅಲ್ವಾ, ಟೀ ಕೂಡ ಒಳ್ಳೆ ಬಿಸಿ ಬಿಸಿಯಾಗಿ ಚಳಿಗೆ ಕುಡಿಯೋದಕ್ಕೆ ತುಂಬ ಚೆನ್ನಾಗಿತ್ತು.
ಚಳಿ ಇದೆ ಅಲ್ವಾ, ಸೊ ಬಿಸಿ ಬಿಸಿ ಟೀ ಕುಡಿಯೋದಕ್ಕೆ ಕೂಡ ತುಂಬಾ ಚೆನ್ನಾಗಾಗ್ತಾ ಇದೆ. ಶಂಕರಾಚಾರ್ಯ ಮಂದಿರ ತುಂಬ ಅಂದರೆ ತುಂಬ ಸುಂದರವಾಗಿದೆ, ಒಂದ್ಸರಿ ನೋಡ್ಕೊಂಡು ಬರ್ಬೋದು. ಹಾಗೆ ಶಿವಲಿಂಗನೂ ಅಷ್ಟೇ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ ಮತ್ತು ಫುಲ್ ತಂಪು, ಅದೊಂಥರ ಹೇಳೋಕ್ಕಾಗಲ್ಲ ಅಷ್ಟು ತಂಪಾಗಿದೆ. ನೀವು ಕೂಡ ಒಂದ್ಸರಿ ಭೇಟಿ ಮಾಡಿ ಹೇಗಿತ್ತು ಹೇಳೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.